ದೇವಿ ಕಾತ್ಯಾಯಿನಿ ದುರ್ಗಾದೇವಿಯ ಆರನೇ ರೂಪ. ಋಷಿ ಕಾತ್ಯಾಯನರ ಕಠಿಣ ತಪಸ್ಸಿನ ಫಲವಾಗಿ ಕಾತ್ಯಾಯಿನಿಯ ಜನನವಾಯಿತು. ಹಾಗಾಗಿ ಇವರಿಗೆ ಕಾತ್ಯಾಯಿನಿ ಎಂಬ ಹೆಸರು ಬಂತು. ಕಾತ್ಯಾಯಿನಿ ದೇವಿಯು ಮಹಿಷಾಸುರನ ಸಂಹಾರಕ್ಕಾಗಿ ಅವತಾರವನ್ನು ಪಡೆದರು. ಕೃಷ್ಣನ ಪತ್ನಿಯಾಗಬೇಕೆಂದು ಗೋಪಿಕೆಯರು ಕಾತ್ಯಾಯಿನಿ ದೇವಿಯ ಆರಾಧನೆ ಮಾಡಿದರೆಂದು ಭಾಗವತ ಪುರಾಣದಲ್ಲಿ ಹೇಳಲಾಗಿದೆ. ಇವರು ಸಿಂಹವಾಹಿನಿ. ಕಾತ್ಯಾಯಿನಿ ದೇವಿಯು ನಾಲ್ಕು ಕೈಗಳನ್ನು ಹೊಂದಿದ್ದಾರೆ. ಬಲಗೈಗಳಲ್ಲಿ ಅಭಯ ಮುದ್ರೆ ಮತ್ತು ವರಮುದ್ರೆ, ಎಡಗೈಗಳಲ್ಲಿ ತಲವಾರು ಮತ್ತು ಕಮಲವನ್ನು ಹಿಡಿದಿದ್ದಾರೆ. ನವರಾತ್ರಿಯ ಆರನೇ ದಿನ ಕಾತ್ಯಾಯಿನಿ ದೇವಿಯ ಆರಾಧನೆಯಿಂದ ಅವಿವಾಹಿತರಿಗೆ ವಿವಾಹ ಸಮಸ್ಯೆಗಳು ಪರಿಹಾರವಾಗುತ್ತದೆ ಎನ್ನಲಾಗುತ್ತದೆ. ದೃಢಭಕ್ತಿ ಮತ್ತು ಸಂತೋಷಭರಿತ ದಾಂಪತ್ಯ ಜೀವನಕ್ಕಾಗಿ ಇವರನ್ನು ಪ್ರಾರ್ಥಿಸುತ್ತಾರೆ. ಶಕ್ತಿ ದಯೆಯಿಂದ ಭಕ್ತರ ಮನಸ್ಸು ಶಾಂತಿಯಾಗುತ್ತದೆ. ಕಾತ್ಯಾಯಿನಿ ದೇವಿಯ ಮಂತ್ರ: ಚಂದ್ರಹಾಸೋಜ್ವಲಕರ ಶಾರ್ದೂಲ ವರವಾಹನ ಕಾತ್ಯಾಯಿನಿ ಶುಭಂ ದದ್ಯಾತ್ ದೇವಿ ದಾನವಘಾತಿನಿ.